ನಿಮ್ಮ ಕೈಗೆ ಸುಮ್ಮನೆ ತಮಾಷೆಗಾದ್ರು ನಿಮ್ಮ ಕೈಗೆ ಸಿಗಲ್ಲ, ನಿಮ್ಮ ಕೈಗೆ ಸಿಗಲ್ಲ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ಹೇಳಿದ್ದಿದ್ಯಾ?
ಹೌದು.
ಸುಮ್ಮನೆ ತಮಾಷೆಗೆ ಹೇಳ್ತಿದ್ರ, ನೀವು ಕೈಗೆ ತಿಕ್ಕು ಜನ ಅಂತ ಹೇಳ್ತಿದ್ರಂತೆಲ್ಲ.
ಇಲ್ಲ ಇಲ್ಲ, ತಮ್ಮ ತಮಾಷೆಗೆ ಹೇಳ್ತಿದ್ದೆ, ಬಟ್ ಅವ್ನು ಹೇಳಿದ್ರೊಂದು ಅರ್ಥ ಇತ್ತು.
ಹ್ಮ್.
ನಾನು ಇನ್ನು ಇವೆಂಟ್ ಬಂದಮೇಲೆ ನಿಮ್ಮಷ್ಟು ಪೇಮೆಂಟ್ ತಗೊಳ್ಳೋದಿಲ್ಲ, ಜಾಸ್ತಿನೇ ಒಂದು ಲಕ್ಷ ಎರಡು ಲಕ್ಷ ಹಂಗೆ ಅವನು ಹೇಳೋದು ತಮಾಷೆಯಾಗಿ ಇತ್ತು.
ಹ್ಮ್. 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 ಹ್ಮ್.
ಆಮೇಲೆ ದಿಮಾಕ್ ಅಂತ ಅನಿಸ್ಬೋದು, ದಿಮಾಕ್ ಅಲ್ಲ ಅದು, ಅವ್ನು ಅವ್ನು ಗುಡ್ will ಜಾಸ್ತಿ ಮಾಡ್ಕೊಂಡಿದ್ದಾನೆ, ಅವ್ನ ಧೈರ್ಯ.
ಹ್ಮ್. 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 ಹೌದು.
ಕಾಂತಾರ ನಾನು ಹಿಂಗೆ ಬಂದಮೇಲೆ ನನಗಿಷ್ಟು ವ್ಯಾಲ್ಯೂ ಇದೆ, ನಾನು ಹಿಂಗೆ ಮಾಡ್ತೀನಿ ಅಂತ ಧೈರ್ಯ ಇತ್ತು.
ಹ್ಮ್. ಹ್ಮ್.
ಅದನ್ನು ಹೇಳ್ತಾ ಇದ್ದ, ಪ್ರತಿ ಸಲನೂ ಹೇಳ್ತಾ, ತುಂಬ ಸಲ ಹೇಳ್ತಾ ಇದ್ದ.
ಹ್ಮ್. ಹ್ಮ್.
ಮಜಾ ಸುಮ್ ತಮಾಷೆಗೆ ಹೇಳ್ತಿದ್ದ, ಬಟ್ ಅದು ನಿಜ ಆಗ್ತಿತ್ತು ಅವ್ನಿಗೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾಯಿತ್ತು.
ಹ್ಮ್. ಓಕೆ, ನೀವು ಕೂಡ ಬ್ಯುಸಿ ಇದ್ದೀರಾ. ಫೈನಲಿ ರಾಕೇಶ್ ಪೂಜಾರಿ ಅಂತ ಬಂದಾಗ ನಿಮ್ಮ ಹತ್ರ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಜೊತೆಗಿದ್ದವರು ಎಲ್ಲ ಒಂದು ನಮ್ಮ ಕಡೆ ಮಂಗ್ಳೂರ್ ಕಡೆ ಎಲ್ಲ ಹೇಳ್ತಾರೆ, ಇರ್ತಾರೆ ನಿಮ್ಮ ಜೊತೆ, ಅವ್ರು ಒಂದಷ್ಟು ಹೊತ್ತು ನಿಮ್ಮ ಜೊತೆ ಪಾಸ್ ಆಗ್ತಾರೆ, ಹಿಂಗೆಲ್ಲ ಒಂದು ಮಾತುಕತೆ ನಿಮ್ಮ ಜೊತೆ ಎಲ್ಲೋ ಕಾ ಇರ್ಬೋದು, ಆಸುಪಾಸಲ್ಲಿ ನಿಮ್ಮನ್ನ ಕೇಳಿಸ್ಕೊತಿರ್ಬೋದು ಅಥವಾ ಎಲ್ಲೋ ನೋಡ್ತಿರ್ಬೋದು ಅಂತ ಅನ್ಸುತ್ತೆ. ಏನು ಹೇಳ್ತೀರಾ ಫೈನಲಿ?
ಅವನು ಇದ್ದಾನೆ, ನಮ್ಮ ಜೊತೆನೇ ಇದ್ದಾನೆ, ನನ್ನ ನೆನಪಲ್ಲಂತೂ ನೆನಪಲ್ಲಂತೂ ಸದಾ ಇದ್ದಾನೆ. ಆ ನೆನಪು ಒಂದು ಸಲ ಬೇಡ ಅನಿಸುತ್ತೆ, ಬೇಜಾರಾಗುತ್ತಲ್ವ ಅಂತ. ಬಟ್ ಅವನ್ನ ಮರಿಬೇಕು ಅಂತ ಬೇರೆ ವಿಷಯ ಮಾತಾಡಿದಾಗ ನಾವು ಯಾಕೆ ಬೇರೆ ವಿಷಯ ಮಾತಾಡ್ತಿದ್ವಿ ಇಂಥ ಟೈಮಲ್ಲಿ ಅಂತ ಅನಿಸಿದ್ದು ಇದೆ ನಮ್ಗೆ ಎರಡು ಮೂರು ದಿನದಲ್ಲಿ. ಇದ್ದಾನೆ ನಮ್ಮ ನೆನಪಲ್ಲಿ, ನಾವು ನಾವು ಮಾಡೋ ಕೆಲಸದಲ್ಲಿ, ನಾವು ಏನು ಎಂಜಾಯ್ಮೆಂಟ್ ಮಾಡ್ತೀವಿ. ಅವ್ನಿಗೆ ಎಂಜಾಯ್ಮೆಂಟ್ ಅಂದರೆ ತುಂಬ ಇಷ್ಟ, ಸುಳ್ಳು ಹೇಳಬಾರ್ದು ನಾವು.
ಹ್ಮ್. ಹ್ಮ್. ಹ್ಮ್.
ಎಂಜಾಯ್ಮೆಂಟು ಆ ವೈಬ್ ಚೆನ್ನಾಗಿರ್ಬೇಕು, ಏನೇ ಟೆನ್ಷನ್ ಇದ್ದರು ಆ ಎಂಜಾಯ್ಮೆಂಟಲ್ಲಿ ಪ್ರತಿ ಕ್ಷಣವೂ ಪ್ರತಿ ನಿಮಿಷದಲ್ಲೂ ಇದ್ದಾನೆ ಅವನು.
ಹ್ಮ್. ಹ್ಮ್. ಓಕೆ, ಲವ್ ಲವರ್ ಅಂದ್ರೆ ಆಗ್ತಿರ್ಲಿಲ್ವಂತಲ್ಲ ಅವ್ರಿಗೂ.
ಅಂದರೆ ಅವನಿಗೊಂದು ಭಯ ಇತ್ತು, ನಾನು ಮದುವೆ ಆದರೆ ಹೆಂಗೆ, ನನ್ನ ತಾಯಿನ ದೂರ ಆಗ್ತೀನಿ ಏನೋ ಅಂತ.
ಹ್ಮ್.
ಎಲ್ಲರೂ ಹಂಗಿರಲ್ಲ ಅಂತ ಹೇಳಿದ್ರು, ಎಲ್ಲರೂ ಹಂಗಿರಲ್ಲ ಅಂದರೆ ಚೆನ್ನಾಗಿರ್ತೀವಿ ತಾನೇ, ನಾವು ಇವಾಗ ಚೆನ್ನಾಗಿದ್ದೀವಿ, ಅಕಸ್ಮಾತ್ ಬಂದಾದ್ಮೇಲೆ ಹಂಗಾದರೆ ಹೆಂಗೆ ಅಂತ ಎಲ್ಲ ಹೇಳ್ತಾ ಇದ್ದ.
ಹ್ಮ್. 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 ಹ್ಮ್.
ಹುಡುಗೀರಂದರೆ ತುಂಬ ಇಷ್ಟ ಅವನಿಗೆ, ಎಲ್ಲರ ಹತ್ರನೂ ಅಣ್ಣ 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 ಅಂತ ಕರೆಸೋನು.
ಹ್ಮ್. ಹ್ಮ್. ಹ್ಮ್.
ನಮಗೆ ಗೊತ್ತಿಲ್ಲ, ಮೊನ್ನೆಲ್ಲ ಬಂದವರು ಅಳ್ತವ್ರು, ಯಾರು ಇವರು ಅಂತ ಹೇಳಿದ್ರೆ ಅವ್ನು ತುಂಬ ಹಚ್ಕೊಂಡವರು.
ಹ್ಮ್.
ಲವ್ ಅಂದರೆ ಆಗಲ್ಲ ಅಂತ ಏನೂ ಇಲ್ಲ, ಬಟ್ ಅವನ ಲೈಫಲ್ಲಿ ಮದುವೆ ಅನ್ನೋದು ಒಂದು ಸ್ವಲ್ಪ ಬೇಡ ಬೇಡ ಅಂತಲೇ ಹೇಳ್ತಿದ್ದ, ಅಮ್ಮನಿಗೋಸ್ಕರ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್. ಹ್ಮ್. ಅಲ್ಲ, ಪಾರ್ಟಿ ಮಾಡ್ತಿದ್ರು, ಅದೆಲ್ಲ ಇತ್ತು, ಅದು ಏನಾದರೂ ಎಫೆಕ್ಟ್ ಆಯ್ತಾ ಅನ್ನೋದು ಒಂದು ಕಮೆಂಟ್ಗಳು ಕೆಲವ್ರು ಇರ್ತಾರೆ ಆ ಥರ ನೆಗೆಟಿವ್, ನಿಮ್ಗೆ ಗೊತ್ತಿದೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂತ ಹೇಳಿದ್ರೆ ಅವ್ರು ಪಾರ್ಟಿ ಗೀಟಿ ಮಾಡಿದ್ರೆ ಬೇರೆ ಲೆವೆಲಲ್ಲಿ ಜೋಶ್ ಇರ್ತಿತ್ತು, ನಾರ್ಮಲಾಗಿ ಮೊನ್ನೆಲ್ಲ ಹೇಗಿರ್ತಿದ್ರು ಹಂಗಿದ್ರು ಅನ್ನೋದನ್ನು ಕೂಡ ನಾನು ಕೇಳ್ಪಟ್ಟೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಈ ಥರ.
ಹೌದು. ಹ್ಞೂ ಇಲ್ಲ, ಪಾ ಈಗ ಮನುಷ್ಯ ಅಂದಮೇಲೆ ಎಲ್ಲ ರೀತಿ ಎಂಜಾಯ್ಮೆಂಟ್ ಇದ್ದೇ ಇರುತ್ತೆ.
ಹೌದು.
ಅದೇ ವಿಷಯದಿಂದ ಅವ್ನಿಗೆ ಹಿಂಗಾಗುತ್ತೆ ಅನ್ನೋದು ತಪ್ಪು.
ಹೌದು.
ಯಾಕಂದರೆ ತುಂಬ ಜನ ಪಾರ್ಟಿ ಲೈಫ್ ಲಾಂಗ್ ಮಾಡಿದವರೇ ನೂರು ವರ್ಷ ಬದುಕ್ತಾ ಇದ್ದಾರೆ.
ಹ್ಮ್.
ಡೈಲಿ ಏನು ಈ ಪಾರ್ಟಿ ಮಾಡೋರು, ಡ್ರಿಂಕ್ಸ್ ಮಾಡೋರು, ಸ್ಮೋಕ್ ಮಾಡೋರು, ಅಥವಾ ಏನೇ ಚಟ ಇದ್ದರೂ ನೂರು ವರ್ಷ ಬದುಕ್ತಾರೆ. ಆ ಟೈಮು ಈ ಟೈಮಲ್ಲಿ ಹಿಂಗಾಗಬೇಕು ಅಂತ ನಿರ್ಧಾರ ಇತ್ತು, ಹಂಗಾಯಿತು ಅಷ್ಟೇ.
ಹ್ಮ್.
ಅದನ್ನು ನಾವು ಬ್ಲೇಮ್ ಮಾಡಿ ಅದೊಂದು ರೀಸನ್ ಹುಡುಕೋದು ತಪ್ಪು ಅಂತ ಅನಿಸುತ್ತೆ ನನಗೆ.
ಓಕೆ.